ಹಲೋ ಹಾಯ್ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ಕನ್ನಡದ ಕುವರ ಹೊಳಬಸು ಮಾಡುವ ನಮಸ್ಕಾರಗಳು. ನಿನ್ನೆಯ ದಿನ ನಾವು ಜೈನ ಧರ್ಮದ ಬಗ್ಗೆ ತಿಳಿದುಕೊಂಡಿದ್ದೆವು. ಇವತ್ತು ಬೌದ್ಧ ಧರ್ಮದ ಬಗ್ಗೆ ತಿಳಿದುಕೊಳ್ಳುತ್ತಾ ಹೋಗೋಣ. ನಾನು ಹೇಳುವ ಪ್ರತಿಯೊಂದು ಅಂಶವೂ ಕೂಡ ಹಿಂದೆ ಹಲವಾರು ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಅಲ್ಲಿ ಇರತಕ್ಕಂಥ ಪ್ರಶ್ನೆಗಳ ಆಧಾರದ ಮೇಲೆ ಈ ವಿಡಿಯೋವನ್ನು ಮಾಡುತ್ತಿದ್ದೇನೆ. ಮೊದಲು ಬೌದ್ಧ ಧರ್ಮದ ಬಗ್ಗೆ ತಿಳಿದುಕೊಳ್ಳುತ್ತಾ ಹೋಗೋಣ. ಬೌದ್ಧ ಧರ್ಮ ಐದುನೂರ ಮೂವತ್ತೊಂದನೇ ಕ್ರಿಸ್ತಪೂರ್ವ ಐದುನೂರ ಮೂವತ್ತೊಂದರಿಂದ ಪ್ರಾರಂಭವಾಗುತ್ತದೆ. ಇದರ ಸ್ಥಾಪಕ ಗೌತಮ ಬುದ್ಧ. ಇವನ ತಂದೆ ಹೆಸರು ಶುದ್ಧೋಧನ, ತಾಯಿ ಮಾಯಾದೇವಿ. ಬುದ್ಧನ ಮೊದಲ ಹೆಸರು ಸಿದ್ಧಾರ್ಥ. ಬುದ್ಧನನ್ನು ಸಾಕಿದ ತಾಯಿಯ ಹೆಸರು ಪ್ರಜಾಪತಿ ಗೌತಮಿ. ಈ ಬುದ್ಧನಿಗೆ ಜ್ಞಾನೋದಯವಾದದ್ದು ಕ್ರಿಸ್ತಪೂರ್ವ ಐದುನೂರ ಅರವತ್ತೇಳರಂದು ವೈಶಾಖ ಶುದ್ಧ ಪೂರ್ಣಿಮೆಯ ದಿನ ಲುಂಬಿನಿ ವನದಲ್ಲಿ ಜ್ಞಾನೋದಯವಾಗುತ್ತದೆ. ಈ ಬುದ್ಧನ ಬಗ್ಗೆ ಬಾಲ್ಯದಲ್ಲೇ ಒಬ್ಬರು ಭವಿಷ್ಯವನ್ನು ಹೇಳಿದ್ದರು. ಆ ಭವಿಷ್ಯವನ್ನು ತಿಳಿಸಿದವರು ಯಾರೆಂದರೆ ಅಶಿತ ಮಹರ್ಷಿ ಅಂತಕ್ಕಂಥವರು. ಬುದ್ಧ ಯಶೋಧರ ಎಂಬುವರ ಜೊತೆಗೆ ವಿವಾಹವನ್ನು ಆಗುತ್ತಾನೆ. ಈ ಬುದ್ಧನ ಸಾರಥಿಯ ಹೆಸರು ಚನ್ನ. ಬುದ್ಧನ ಕುದುರೆಯ ಹೆಸರು ಸಹಿತ ಹೆಸರು ಕಂಟಕ. ಬುದ್ಧನ ಮೇಲೆ ಪ್ರಭಾವ ಬೀರಿದಂಥ ನಾಲ್ಕು ದೃಶ್ಯಗಳು ಯಾವುವೆಂದರೆ, ಒಂದು ರಸ್ತೆಯಲ್ಲಿ ಸಾಗುತ್ತಿದ್ದ ವಯೋವೃದ್ಧ, ಎರಡು ರೋಗಪೀಡಿತ ವ್ಯಕ್ತಿ, ಮೂರು ಶವ, ನಾಲ್ಕು ಸನ್ಯಾಸಿ. ಈ ನಾಲ್ಕು ದೃಶ್ಯಗಳನ್ನು ನೋಡಿ ಬುದ್ಧ ವಿಚಲಿತನಾಗುತ್ತಾನೆ. ಮುಂದೆ ಬುದ್ಧನಿಗೆ ವೈಶಾಲಿ ನಗರದ ಅರಕಡ ಲಾಮ ಎಂಬ ಗುರುವಿನ ದರ್ಶನವಾಗುತ್ತದೆ. ಬುದ್ಧ ಎರಡನೆಯ ಗುರು ರುದ್ರಕ ರಾಮಪುತ್ರ. ಇನ್ನು ನಲವತ್ತೊಂಬತ್ತನೆಯ ಶುಭ ದಿನದ ವೈಶಾಖ ಶುದ್ಧ ಪೂರ್ಣಿಮೆಯ ದಿನ ಇವನಿಗೆ ಜ್ಞಾನೋದಯವಾಗುತ್ತದೆ. ಆ ಸ್ಥಳವನ್ನು ಇಂದು ಬೋಧಗಯ ಎಂದು ಕರೆಯುತ್ತಾರೆ. ಬುದ್ಧನು ತಥಾಗತ ಎಂದು ಪ್ರಸಿದ್ಧನಾದ, ಅಂದರೆ ಸತ್ಯವನ್ನು ಕಂಡವನು ಎಂದು ಅರ್ಥ. ಬುದ್ಧನು ತನ್ನ ಮೊದಲ ಪ್ರವಚನವನ್ನು ಸಾರನಾಥದಲ್ಲಿರುವ ಜಿಂಕೆವನದಲ್ಲಿ ನೀಡುತ್ತಾನೆ. ರಾಜಗೃಹದಲ್ಲಿ ಬಿಂದುಸಾರ ಬುದ್ಧನಿಗೆ ಸ್ವಾಗತವನ್ನು ಕೋರಿದ. ಇವನು ತನ್ನ ಎಂಬತ್ತನೆಯ ವಯಸ್ಸಿನಲ್ಲೇ ಬುದ್ಧ ಕುಶಿನಗರದಲ್ಲಿ ನಿಧನವನ್ನು ಹೊಂದುತ್ತಾನೆ. ಬುದ್ಧನ ಹಿಂದಿನ ಜನ್ಮ ಕಥೆಗಳನ್ನು ನಾವು ಜಾತಕ ಎನ್ನುತ್ತೇವೆ. ಬೋಧಿ ವೃಕ್ಷವನ್ನು ನಾಶಪಡಿಸಿದವನು ಗೌಡ ರಾಜವಂಶದ ಶೈವರಾಜ ಶಶಾಂಕ.
ಭಾರತದಲ್ಲಿ ಪೂಜಿಸಲ್ಪಟ್ಟ ಮೊದಲ ಮಾನವ ರೂಪಿ ವಿಗ್ರಹ ಬುದ್ಧ. ಕರ್ನಾಟಕದಲ್ಲಿ ಬುದ್ಧ ಅವಶೇಷ ಸನ್ನತಿಯಲ್ಲಿ ನಮಗೆ ದೊರೆಯುತ್ತದೆ. ಬೌದ್ಧ ಧರ್ಮದ ತ್ರಿಪೀಠಕಗಳು ವಿನಯ ಪೀಠಕ, ಸೂಕ್ತ ಪೀಠಕ, ಅಭಿಧಮ್ಮ ಪೀಠಕ ಇವು ಬೌದ್ಧ ಧರ್ಮದ ಪ್ರಮುಖ ತ್ರಿಪೀಠಕಗಳು ಆಗಿವೆ. ಇನ್ನು ಬೌದ್ಧ ಧರ್ಮದಲ್ಲಿ ಎರಡು ಭಾಗಗಳನ್ನು ನಾವು ಕಾಣ್ತೇವೆ. ಒಂದು ಹೀನಯಾನ ಪಂಥ, ಎರಡು ಮಹಾಯಾನ ಪಂಥ. ಇನ್ನೊಂದು ಪ್ರಮುಖ ಅಂಶ ಎಂದರೆ ಬೌದ್ಧ ಧರ್ಮದಲ್ಲಿ ನಾಲ್ಕು ಮಹಾಸಮ್ಮೇಳನಗಳು ಜರುಗಿವೆ. ಆ ಮಾ ನಾಲ್ಕು ಮಹಾಸಮ್ಮೇಳನಗಳ ಬಗ್ಗೆ ತಿಳಿಯುತ್ತಾ ಹೋಗೋಣ. ಮೊದಲನೆಯ ಸಭೆ ಕ್ರಿಸ್ತಪೂರ್ವ ನಾಲ್ಕುನೂರ ಎಂಬತ್ತ್ಮೂರು, ಇದು ರಾಜಗೃಹದಲ್ಲಿ ನಡೆಯುತ್ತದೆ. ಇದರ ಅಧ್ಯಕ್ಷತೆಯನ್ನು ಅಜಾತಶತ್ರು ವಹಿಸಿಕೊಂಡಿರುತ್ತಾರೆ. ಇನ್ನು ಎರಡನೇ ಸಭೆ ಕ್ರಿಸ್ತಪೂರ್ವ ಮೂರುನೂರ ಎಂಬತ್ತ್ಮೂರರಲ್ಲಿ ಜರುಗುತ್ತದೆ. ಅದು ವೈಶಾಲಿಯಲ್ಲಿ ಜರುಗುತ್ತದೆ. ಇದರ ಅಧ್ಯಕ್ಷತೆಯನ್ನು ಕಾಲಾಶೋಕ ಅಂತಕ್ಕಂಥವನು ವಹಿಸಿಕೊಂಡಿರುತ್ತಾನೆ. ಇನ್ನು ಮೂರನೆಯ ಸಭೆ ಕ್ರಿಸ್ತಪೂರ್ವ ಎರಡುನೂರ ಐವತ್ತರಲ್ಲಿ ಪಾಟಲಿಪುತ್ರದಲ್ಲಿ ಜರುಗುತ್ತದೆ. ಇದರ ಅಧ್ಯಕ್ಷತೆಯನ್ನು ಅಶೋಕ ಮಹಾಶಯರು ವಹಿಸಿರುತ್ತಾರೆ. ಇನ್ನು ನಾಲ್ಕನೆಯ ಕೊನೆಯ ಬೌದ್ಧ ಸಭೆ ಕ್ರಿಸ್ತ ಶಕ ಒಂದನೇ ಶತಮಾನದಲ್ಲಿ ಜರುಗುತ್ತದೆ. ಇದು ಶ್ರೀನಗರದಲ್ಲಿ ಜರುಗುತ್ತದೆ. ಅಲ್ಲಿನ ಅಧ್ಯಕ್ಷತೆಯನ್ನು ಕಾನಿಷ್ಕ ಅಂತಕ್ಕಂಥ ರಾಜ ವಹಿಸಿಕೊಂಡಿರುತ್ತಾನೆ. ಈ ಎಲ್ಲ ಪ್ರಮುಖ ಅಂಶಗಳನ್ನು ನಾವು ಈ ಬೌದ್ಧ ಧರ್ಮದ ಬಗ್ಗೆ ನೋಡ್ತಾ ಹೋಗಬೇಕಾಗುತ್ತದೆ. ಇದರಲ್ಲಿರ್ತಕ್ಕಂಥ ಪ್ರತಿಯೊಂದು ಅಂಶಗಳು ಅತ್ಯಂತ ಪ್ರಮುಖವಾಗಿವೆ. ಈ ವಿಷಯ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇಲ್ಲಿಗೆ ಬೌದ್ಧ ಧರ್ಮವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.